ಇನ್ನು ಬಿಜೆಪಿ ಈ ಭೋವಿ ನಿಗಮದ ಭ್ರಷ್ಟಾಚಾರದ ಸುದ್ದಿಗೆ ಲೇವಡಿ ಮಾಡಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಕೂಡ ಮಾಡಿ ವ್ಯಂಗ್ಯ ವ್ಯಕ್ತಪಡಿಸಿದ್ದಾರೆ. ಬಂಡ ಹಾಗೂ ಭ್ರಷ್ಟರ ತಣಿಯದ commission ದಾಹ ಅಂತ ಒಂದು ವ್ಯಂಗ್ಯ ಚಿತ್ರವನ್ನ ಹಾಕೋದ್ರ ಮುಖಾಂತರ ಅದಕ್ಕೆ ಕಾಮೆಂಟ್ ಪಾಸ್ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಕಿಡಿಕಾರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡಿ ಕಾಂಗ್ರೆಸ್ ವಿರುದ್ಧ ವ್ಯಂಗ್ಯ ಮಾತುಗಳನ್ನ ಆಡ್ತಾ ಇದ್ದಾರೆ. ಬಂಡ ಹಾಗೂ ಭ್ರಷ್ಟರ ಭ್ರಷ್ಟರ ತಣಿಯದ commission ದಾಹ ಅಂತ ವ್ಯಂಗ್ಯ ಚಿತ್ರದ ಮೂಲಕ ಕಾಂಗ್ರೆಸ್ನ ಕಾಲೆಳಿತಾ ಇದೆ ಬಿಜೆಪಿ. ಹಲವಾರು ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪಗಳು ಕಾಂಗ್ರೆಸ್ ಅವಧಿಯಲ್ಲಿ ಕೇಳಿ ಬರ್ತಾ ಇದೆ. ವಾಲ್ಮೀಕಿ ನಿಗಮ ನಿಗಮದ ಹಗರಣ ಆಯಿತು. ಈಗ ಇಲ್ಲಿ ನೋಡಿದ್ರೆ ಹಿಂಗೆ ಶೇಕಡ ಅರವತ್ತರಷ್ಟು commission ಕೇಳ್ತಾ ಇದ್ದಾರೆ. ಇದ್ರ ಬೆನ್ನಲ್ಲೇ ಬಿಜೆಪಿ ಬಿಡುತ್ತಾ ಹಬ್ಬದೂಟ ಸಿಕ್ದಂಗಾಗಿದೆ, ಕಾಲೆಳಿತಾ ಇದ್ದಾರೆ. ಲಂಚಕ್ಕೆ ಬೇಡಿಕೆ ಇಟ್ಟಿರೋ ವಿಡಿಯೋವನ್ನ ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಿ ಮಾತನಾಡ್ತಾ ಇದ್ರು. ಅದಾಗ್ತಾ ಇದ್ದಂತೆ Guarantee News ಸುದ್ದಿಯನ್ನ ಪ್ರಸಾರ ಮಾಡ್ತು. ಇದೀಗ Siddaramaiah ಅವರು ಆಕ್ಷನ್ ಕೂಡ ತಗೊಂಡಿದ್ದಾರೆ. ನೋಡಿ ಅಲ್ಲಿ ಭೋವಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಆ ಇಲಾಖೆಗೆ ಸಂಬಂಧಪಟ್ಟ ಸಚಿವರು ಮತ್ತು ಈ ಎಸ್ Ravi Kumar ಇಬ್ಬರ ಫೋಟೋ, ಅವ್ರ ಕೈಯಲ್ಲಿರುವಂತಹ ದುಡ್ಡಿನ ಚೀಲ ಇದನ್ನ ಹಾಕಿ ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಫಲಾನುಭವಿಗಳಿಗೆ ಕಾಂಗ್ರೆಸ್ ಸರ್ಕಾರ ವಸೂಲಿ ಮಾಡ್ತಾ ಇರುವುದರ ಬಗ್ಗೆ ಖುದ್ದಾಗಿ ಅಕ್ಷರಗಳನ್ನ ಕೂಡ ಅಂದ್ರೆ ಬರೆದು ಹಾಕಿದ್ದಾರೆ. ಆಮೇಲೆ ವ್ಯಂಗ್ಯ ಚಿತ್ರವನ್ನ ಕೂಡ ಪ್ರಸಾರ ಮಾಡಿದ್ದಾರೆ.